Hi friends, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದ್ಬಿಟ್ಟು ಗುರುವಾರದ ಲಾಗ್ ಆಗಿರುತ್ತೆ. ನನ್ನ ತಂಗಿ ಮದುವೆಯ ಚಪ್ರ ದಿನದ ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಚಪ್ರ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೀವಿ. ಏನಂದರೆ ಇವತ್ತಿನ ವಿಡಿಯೋದಲ್ಲಿ Bale Shastra ಮತ್ತು ಹಳದಿ ಶಾಸ್ತ್ರ ಎಲ್ಲ ಒಂದೇ ದಿನ ಇಟ್ಕೊಂಡಿದ್ದೀರಿ. ಎಲ್ಲರ ಮನೆಯಲ್ಲೂ ಇದೇ ಥರ ಅಂದ್ಕೊತೀನಿ. ನಮ್ಮ ಮನೆಗಳಲ್ಲಿ ನಮ್ಮ ಮನೆ ಶಾಸ್ತ್ರ ಯಾವ ಥರ ಇದೆಯೋ ಆ ಥರ ಆಚರಣೆ ಮಾಡ್ತಾಯಿದ್ದೀವಿ. ಇನ್ನು ಈ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ತಂಗಿಗೂ ಕೂಡ ಆಲ್ the best ಹೇಳಿ, ಹಾಗೆ ವಿಶಸ್ ಕೂಡ ಮಾಡಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಇವತ್ತು ಆರು ಗಂಟೆಯಿಂದ ಏಳುವರೆವರೆಗೂ ಯಮಗಂಡ ಕಾಲ ಇದೆ. ಒಳ್ಳೆ ಟೈಮಲ್ಲಿ ಮಾಡಬೇಕಲ್ವ ಪೂಜೆ. ಏಳುವರೆಗೆಲ್ಲ ಎಲ್ಲ ರೆಡಿ ಆಗಿದ್ವಿ. ಏಳುವರೆಗೆ ಕರೆಕ್ಟಾಗಿ ಚಪ್ರ ಹಾಕೋರು ಕೂಡ ಬಂದಿದ್ದರು. ಇನ್ನು ಒಂದು ಕಡೆ ಮಾತ್ರ ಕಂಬ ನಾಟ್ಬಿಟ್ಟು ಕೊಡ್ತಾರೆ, ಯಾಕಂದರೆ ಒಂದು ಕಡೆ ಪೂಜೆ ಎಲ್ಲ ಮಾಡಬೇಕಲ್ವ ಅಂತೇಳ್ಬಿಟ್ಟು ಒಂದು ಕಡೆ ಮಾತ್ರ ಮಾಡಿಕೊಟ್ಟಿದ್ರು. ಇನ್ನೆಲ್ಲ ಪೂಜೆ ಮಾಡಿ ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಎಲ್ಲ ಆಯಿತು. ಇನ್ನು ನಮ್ಮಮ್ಮ ಮನೇಲಿ ದೇವ್ರ ಮನೆ ಬಾಗಿಲು ಕೊಟ್ಟಿಲ್ಲ, ಕೆಳಗಡೆನೇ ಇದೆಯಲ್ವಾ. ನಮ್ಮ ಚಾರ್ವಿಕಾಗೆ ಕಣ್ಣೆಲ್ಲ ಅದ್ರ ಮೇಲೇ ಇರುತ್ತೆ. ಪೂಜೆ ಸಾಮಾನು ಎತ್ತೋದು, ಅದನ್ನು ಹಾಳು ಮಾಡೋದು, ಮತ್ತು ನಾವೇನಾದ್ರು ಮಾಡ್ತಾಯಿದ್ರೆ ಡಿಸ್ಟರ್ಬ್ ಮಾಡೋದು, ಇದೇ ಮಾಡ್ತಾಯಿದ್ಲು. ಇನ್ನು ನಾನು ಫೋಟೋ ಎಲ್ಲ ಒರೆಸಿ ಹೂವು ಎಲ್ಲ ಹಾಕಿ ನಮ್ಮಪ್ಪ ಫೋಟೋ ಎಲ್ಲ ಮೇಲೆ ಇಟ್ಟಿದ್ವಿ. ಇನ್ನು ಕೆಳಗಡೆನೇ ಇಟ್ಟು ಪೂಜೆ ಮಾಡೋಣ ಇವತ್ತು ಅಂದ್ಬಿಟ್ಟು ಕೆಳಗಡೆನೇ ಇಟ್ವಿ. ಇನ್ನು ನಮ್ಮ ಮನೇಲಿ ಯಾವ ಥರ ಅಂದರೆ ಮದುವೆ ಬಟ್ಟೆಗಳಿರುತ್ತಲ್ವ, ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ಪೂಜೆ ದೀಪ ಎಲ್ಲ ಅಂಟಿಸಿ ಮದುವೆ ಹೆಣ್ಣು ಕೈಯಲ್ಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ಸೂಟ್ ಕೇಸ್ಗೆ ಪ್ಯಾಕ್ ಮಾಡ್ಕೊತೀವಿ. ಇನ್ನು ಈ ಕಡೆ ಎಲ್ಲ ನಮ್ಮ ಫಸ್ಟ್ನೇ ತಂಗಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಡುಗೆ ಕೆಲಸ ಎಲ್ಲ ಅವಳಿಗೆ ಕೊಟ್ಬಿಟ್ಟಿದ್ರಿ. ನಾನು ಕ್ಲೀನಿಂಗ್ ಕೆಲಸ ಮತ್ತು ಈ ದೇವ್ರ ಮನೆ ಕ್ಲೀನ್ ಮಾಡೋದು, ಡೆಕ್ರೇಷನ್ ಮಾಡೋದು, ಮತ್ತು ಆಚೆಗಡೆ ರಂಗೋಲಿ ಹಾಕೋದು, ಈ ಕೆಲಸಗಳೆಲ್ಲ ನಾನು ಮಾಡ್ಕೊತಾ ಇದ್ದೆ. ಇನ್ನು ಅಮ್ಮ ಎಲ್ಲ ಚಪ್ರ ಎಲ್ಲ ಹಾಕ್ಬಿಟ್ಟು ಹೋದರು. ಈ ಥರ ಸಿಂಪಲಾಗಿ ಹಾಕಿದ್ರು, ಚೆನ್ನಾಗಿತ್ತು. ಇದನ್ನು ಹಾಕೋದಕ್ಕೆ ಏನೋ ಒಂಬತ್ತು ಸಾವಿರ ರೂಪಾಯಿ ಏನೋ ಇಸ್ಕೊಂಡ್ರು. ಅವರೇ ಹೂವು ಎಲ್ಲ ತೊಗೊಂಬಂದು ಈ ಥರ ಸಿಂಪಲಾಗಿ ಡೆಕ್ರೇಷನ್ ಮಾಡಿಕೊಡ್ತಾರೆ. ಇನ್ನು ಅಮ್ಮ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಇನ್ನು ಇವಾಗ ರಂಗೋಲಿ ಹಾಕ್ತಾಯಿದ್ದೆ ನಾನು. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಅಷ್ಟರೊಳಗಡೆ ಬಳೆ ಅವರು ಕೂಡ ಬಂದಿದ್ದರು. ಬಳೆ ಆಂಟಿ ಒಬ್ಬರು ಮನೆ ಹತ್ರನೇ ಇದ್ದಾರೆ, ಅವ್ರನ್ನ ಕರೆಸಿದ್ವಿ. ಇವಾಗ ಬಳೆಗೆ ಫಸ್ಟು ಬಳೆ ಹಾಕೋದಕ್ಕಿಂತ ಮುಂಚೆ ಪೂಜೆ ಮಾಡಿಸ್ಬೇಕಲ್ವ, ಅದಕ್ಕೆ ನಮ್ಮ ತಂಗಿ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಇಲ್ಲೊಂದು ಇನ್ಸಿಡೆಂಟ್ ಆಗುತ್ತೆ ನೋಡಿ, ತುಂಬಾ ಕಾಮಿಡಿಯಾಗಿರುತ್ತೆ ನೋಡಿ. ಕ್ಲಿಪ್ ಆ್ಯಡ್ ಮಾಡ್ತೀನಿ ನಾನು ನಮ್ಮ ತಂಗಿರೋದು, ತುಂಬಾ ಕಾಮಿಡಿಯಾಗಿತ್ತು.
ఇదే నేరే వేసుకో.
ఇదే అన్ని బాగే ఉంది, యాదే ఒకటి వేసుకుంటా.
బాగలేదా ఈ డిజైన్?
ఇది పెట్టుకోండి.
అది అట్లదే చూడండి ఉందేమో.
సన్నమే ఇవే
అంతే, ఇదే ఇది బాగుంది. దీంట్లో చూడండి.
దీంట్లో చిన్న సైజ్ చూడండి.
గౌరీ, నువ్వు
గాజులు
ఏ అమ్మ
దాని మాట అస్సలు వినకు గౌరీ.
చాలా బాబోయ్, చాలా మైండ్ చాలా మైండ్ వస్తుంది. ఇదే అండి.
పెద్దదే చూడు చిన్న సైజు ఇదివే.
పెద్దగా సినిమా చూడమా నువ్వు ఇప్పుడు.
బిగ్ సైజ్ చిన్నదిగా ఉండేది ముందరికి, పెద్దగా ఉండేది వెనక్కి.
ఇదే తానే ఇది పెద్దది ముందరికేసి వెనక్కి.
గ్యాస్ స్మెల్ వస్తుంది బాబోయ్, చెప్పు వాళ్ళకి.
పలావ్ స్మెల్ స్మెల్ పక్కలో పెట్టుకొని చేస్తాను పోయి చూడరా బాబాయ్ నువ్వు ఆ రూపం ఇంటి తర్వాత
ఏ గ్యాస్ స్మెల్ వస్తుంది. అయ్యో బాబోయ్, గ్యాస్ స్మెల్ వస్తుంది చాలా, సిలిండర్ స్మెల్.
పలావ్ వస్తుంది.
మూసుకోవే పోయి నీకు కొంచెం
ఎంత స్మెల్ వస్తుంది ఏ
పలావ్ స్మెల్ అది.
సిలిండర్ స్మెల్, గ్యాస్ స్మెల్ ఏమి నీకు తెలుసులేదు ఇట్లా నిజంగానే. ఇవంతా ఎత్తి పెట్టండి.
రూప హాల్లో పెట్టుకొని పెద్దగా చేయండి అంటాను.
ఆయన ఫోన్
ఇది కాకపోతే వాళ్ళ ఇంట్లోనే చేయొచ్చు. ఆఫ్ చేసి ఇంకా గ్యాస్లో ఏమి పెట్టద్దు అని చెప్పి ఆఫ్ చేసి తెడిచి పెట్టమను ఫస్ట్.
ఇది ఎత్తుకోనా నేను, ఇవి వద్దు.
రూప ఫోన్ చేయట్లా, నీ ఫోన్ ఇవే
నా ఫోన్
లాక్ చేసి చెప్పు దానికి. అయింటే ఆఫ్ చేసి తిప్పిడు మనం.
వాడు పోయిండాడు కదా, బబ్లీ పోయిండాడు కదా.
ఏమో చేసి వాడు వానికి చెప్తే చెప్తాడు మనం పోయి వాడు ఇంకా ఏమనో ఆడ మా ఇంట్లో ఏం చేసిండాడు తెలిసిన, గ్యాస్ దగ్గర అంటించి పెట్టి హిండాడు.
డిజైన్ వేసాను, అది వేసేయండి.
గ్యాస్ స్మెల్ వస్తుంది ఆ రూపకు చెప్పు ఎవరిదదే ఆఫ్ చేసేసినా.
పోయి
సరే అది తీసి పెట్టాడు మనం. ఏ స్మెల్ లేదు లేవే, నాకేమో వస్తుందేమో, ఈడేమో వస్తుందేమో.
అయ్యి తప్పుడుతా ఉంది, నీకు తెలియదంటే.
ఆడ ఆఫ్ చేసిన అంటే ఏం లేదని.
గ్యాస్ది కాదు, ఏమి కాదు, పెట్రోల్ది సైలెంట్గా ఉంది.
ఈడా పెట్రోల్ సిలిండర్ సిలిండర్ అనుకుంటా రామాయణ చేస్తుంది. ఏ నేను చెప్తాను నా నీకే వచ్చేది వచ్చేదని.
గ్యాస్ సంట్లాంగిపోయా.
అది ఆ పక్క పెట్టుకున్నాడు.
ఐదు డజన్.
ಸರಿ, ಅದ್ ನೋಡ್ಬಿಟ್ಟೆ ಬನ್ನಿ.
ನಿಧಾನಕ್ಕೆ ಬನ್ನಿ.
ನಮ್ಮ ಎರಡನೇ ತಂಗಿ ಅದು ಪೆಟ್ರೋಲ್ ಸ್ಮೆಲ್ ಬರ್ತಾ ಇದೆ, ಗ್ಯಾಸ್ ಸ್ಮೆಲ್ ಗ್ಯಾಸ್ ಸ್ಮೆಲ್ ಅಂತ ಹೇಳ್ಬಿಟ್ಟು ಇವರಿಬ್ಬರು ಆರ್ಗ್ಯುಮೆಂಟ್ ಮಾಡಿಕೊಂಡು ಅದೊಂದು ಕಾಮಿಡಿಯಾಗಿತ್ತು. ಎಷ್ಟೊತ್ತು ಅದೇ ಟಾಪಿಕ್ ಹೋಗ್ತಾಯಿತ್ತು. ತುಂಬಾ ನಗ್ದಿದ್ದೀವಿ ನಾವಂತೂ ಈ ವಿಡಿಯೋ ನೋಡಿ ನೋಡಿ. ಇನ್ನೊಂದು ಕಡೆ ಬಂದ್ಬಿಟ್ಟು ಬಳೆಗಳು ಸೆಲೆಕ್ಟ್ ಮಾಡ್ತಾಯಿದ್ಲು ನಮ್ಮ ತಂಗಿ. ಆ್ಯಂಡ್ ಅವ್ರ ಮನೆಯಲ್ಲಿ ಅವ್ರ ಕಡೆ ಬಂದ್ಬಿಟ್ಟು ಗ್ರೀನ್ ಕಲರ್ ಬಳೆ ಹಾಕ್ಬೇಕಂದ್ರೆ ಆ ಚುಕ್ಕೆ ಡಿಸೈನ್ ಬಳೆ ಬೇಡ ಅಂದರು, ಪ್ಲೈನ್ ಬಳೆ ಬೇಕಂತ ಹೇಳಿದ್ರು. ಅದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಅವಳಿಗೆ ಹಾಕೋಷ್ಟರಲ್ಲಿ ನಾವು ಆ ಕಡೆ ಸೆಲ್ಫಿಗಳು ತಗೊಂಡು ಫೋಟೋ ಎಲ್ಲ ಹಿಡ್ಕೊತಾ ಇದ್ವಿ. ಇನ್ನು ಅಕ್ಕಪಕ್ಕದಲ್ಲಿ ಒಂಬತ್ತು ಜನಕ್ಕೆ ಏನೋ ಬಳೆಗಳೆಲ್ಲ ಹಾಕ್ಸಿದ್ವಿ. ಇನ್ನು ನಮ್ಮ ಅಕ್ಕ ಕೂಡ ಬಂದಿದ್ದರು. ಇವ್ರು ಬಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಮಗಳು, ಚಿಕ್ಕಕ್ಕ. ಇನ್ನು ಅವ್ರಿಗೂ ಕೂಡ ಎಲ್ಲರಿಗೂ ನಾವು ಎಲ್ಲ ನೋಡಿ ನಾನು ಈ ಥರ ಗ್ರೀನ್ ಕಲರ್ ಬಳೆ ಹಾಕ್ಸ್ಕೊಂಡಿದ್ದೆ.
ಅದೆಲ್ಲ ವೀಡಿಯೋನೇ
ವಿಡಿಯೋನೇ ಆನ್ ಮಾಡಿಲ್ಲ, ಕೆಳಗಡೆ ಫೋನು ಸ್ಟ್ಯಾಂಡ್ ಎಲ್ಲ ಇಟ್ಬಿಟ್ಟು ಹೋಗಿದ್ದೀನಿ, ಮೇಲೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಯಾರೂ ವೀಡಿಯೋನೇ ಆನ್ ಮಾಡಿಲ್ಲ, ಯಾರೂ ನೋಡ್ಕೊಂಡಿಲ್ಲ. ಇನ್ನು ಇವಾಗ ಬಳೆಗಳೆಲ್ಲ ಹಾಕ್ಸ್ಕೊಂಡು ಇವಾಗ ರೀಲ್ಸ್ ಮಾಡ್ತೀವಲ್ವ, ಈ ಥರ ಎಲ್ಲ ಎಲ್ಲ ಟ್ರೆಂಡಿಂಗ್ ಅಲ್ವಾ, ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಳೆಗಳು ನಾನು ಹೇಳ್ಕೊಡ್ತಾ ಇದ್ದೀನಿ, ಈ ಥರ ಇಡಿ ಈ ಥರ ಇಡಿ ಅಂತ ಹೇಳ್ಬಿಟ್ಟು.
ಹಾ, ಓಕೆ.
ಓಕೆ,
ಹಾ, ನೆಕ್ಸ್ಟ್ ಉಲ್ಟಾ.
ಉಲ್ಟಾ ఇట్లా ఉండు ఇట్లా అంతకంతే ఫోల్డింగ్ మళ్ళీ ఇట్లా అంతా ఇట్లా ఇట్లా పట్టండి వీడియో ఫోడు.
ಹಾ. ఏమేళ్ళమ్మా?
ಇನ್ನು ಬಳೆಗಳೆಲ್ಲ ಹಾಕೊಂಬರೋಷ್ಟ್ರಲ್ಲಿ ಒಂದು ಹನ್ನೆರಡು ಗಂಟೆ ಆಗೇ ಹೋಗಿತ್ತು. ಇನ್ನು ಬಟ್ಟೆ ಎಲ್ಲ ಇಟ್ಬಿಟ್ಟು ದೇವ್ರ ಹತ್ರ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೀವಿ.
పూలన్నీ ఎట్లా పెట్టుకున్నాను.
ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ಹಳದಿ ಶಾಸ್ತ್ರ ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಬ್ಯಾಕ್ಗ್ರೌಂಡ್ಗೆ ಈ ಥರ ಸಿಂಪಲಾಗೆಲ್ಲ ಡೆಕ್ರೇಷನ್ ಮಾಡಿ, ಇನ್ನು ನಾನು ದೀಪಗಳೆಲ್ಲ ರೆಡಿ ಮಾಡಿ ಒಂದು ಐದು ತಟ್ಟೆ ಏನೋ ಈ ಥರ ತಾಂಬೂಲ ಎಲ್ಲ ಇಟ್ಬಿಟ್ಟು ನಮ್ಮ ತಂಗಿನೂ ಬೇರೆ ಸೀರೆ ಉಟ್ಕೊಂಬ ಅಂತ ಹೇಳಿದರೆ, ಇನ್ನು ಎಲ್ಲರೂ ಎಲ್ಲ ಪ್ಯಾಕ್ ಮಾಡ್ಕೊಬೇಕಲ್ವ, ಟೈಮ್ ಬೇರೆ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಐರನ್ಗಳು ಮಾಡೋದು ಎಲ್ಲ ಪ್ಯಾಕಿಂಗ್ ಎಲ್ಲ ನಾನು ಫಸ್ಟೇ ಮಾಡಿ ಇಟ್ಬಿಟ್ಟಿದ್ರು ಎಲ್ಲರೂ. ಇನ್ನು ನಮ್ಮ ತಂಗಿ ಅರಿಶಿನ ಎಲ್ಲ ಕಸ್ತೂರಿ ಅರಿಶಿನ ತೊಗೊಂಬಂದಿದೆ, ಅದೆಲ್ಲ ಮಿಕ್ಸ್ ಮಾಡ್ತಾಯಿದ್ದಾಳೆ. ಇನ್ನು ನಮ್ಮ ಕಡೆ ಶಾಸ್ತ್ರ ಯಾವ ಥರ ಅಂದರೆ, ಅರಿಶಿನ ಹಚ್ಚೋದಕ್ಕಿಂತ ಮುಂಚೆ ದೊಡ್ಡವ್ರ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊಂಡು ಆಮೇಲೆ ಅರಿಶಿನ ಹಚ್ತೀವಿ. ಆಮೇಲೆ ಅರಿಶಿನ ಎಲ್ಲ ಹಚ್ಚಾದ್ಮೇಲೆ ಆರತಿ ಬೆಳಗ್ಬಿಟ್ಟು ಎಣ್ಣೆ ಮೂರು ಜನ ಮಾವಂದರು ಇಲ್ಲ ಒಬ್ಬರು ಆ ಥರ ಮೂರು ಸರಿ ಹಚ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತೀವಿ. ಇನ್ನು ಚಪ್ಪರ ಕೆಳಗಡೆ ಅರ್ಶಿನ ಹಚ್ಚಬೇಕಾಗಿತ್ತು, ಅಲ್ಲಿ ಜಾಗ ಇಲ್ಲ, ಕುತ್ಕೊಳೋದು ಕೂಡ ಆಗಲ್ಲ, ಒಂಥರ ಕಟ್ಬಿಟ್ಟಿದ್ದಾರೆ ಅಲ್ಲಿ. ಅದಕ್ಕೋಸ್ಕರ ಮನೆ ಒಳಗಡೆನೆ ಇವಾಗ ಅರ್ಶಿನ ಶಾಸ್ತ್ರನ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಇನ್ನು ಊರ ಕಡೆ ಎಲ್ಲ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ, ಎಲ್ಲರೂ ಊರೆಲ್ಲ ಬರ್ತಾರೆ. ಇಲ್ಲಿ ಅಕ್ಕದ ಪಕ್ಕದ ಮನೆಯವರು ಒಂದು ಒಂಬತ್ತು ಜನನ ಕರೆದಿದ್ವಿ. ಇನ್ನೆಲ್ಲರೂ ಬಂದು ಅರ್ಶಿನ ಎಲ್ಲ ಹಚ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಊಟ ಮಾಡಿಕೊಂಡು ಕೂಡ ಹೋದರು. ಈ ವಿಡಿಯೋನ ಅರ್ಶಿನ ಎಲ್ಲ ಯಾವ ಥರ ಹಚ್ಚಿದ್ರೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ.
ఇట్లా పోలా ఉండు. ఇట్లా నువ్వు చెప్తావు ఇట్లా పోయి కుడుకాలు పెట్టేసి ఇంకా కొంచెం
కుడుకాలు చీర
కుడుకాలు పెట్టు.
ముక్కు అట్లే చూడండి, నమస్కారం ఉంచేయి.
కుడికాలు పెట్టంటే యాకాలు పెడితివే.
కుడకాలు అట్లే
పెట్టుకో ప్రేమ, పెట్టండి.
ఉండా ఉండండి. ఫోన్ ఎత్తుకో బాబు.
నా దాంట్లో బబ్బులు పెడతాను, ఈ పెడతాను. లాస్ట్ లో పోతీక సినిమా లాస్ట్ లో కొన్ని కుర్మని పెట్టు.
బబ్లీ. పెట్టు. వాళ్ళు కెమెరా లేకదా ఇటు చూసే బాబులనా ఒకసారి చూసే.
ఇక్కడ చచ్మా గోరిని గొగ్గ చేసేస్తా ఉన్నారు.
ఏ వచ్చేసారా?
అట్లే నెత్తి.
అలెక్షన్ వచ్చిరా వచ్చిరా.
కొంచెం నీళ్ళు.
కటింగ్.
పోయమ్మ గడకని పెట్టు.
చాలు చాలు. పోయింది ఇంకా ఎప్పుడు పోస్తారు? షర్ట్ వేసుకోండి, బాగుంటుంది మా ఇంటికి. వస్తున్నారు అయిపోతుంది వేరే.
అట్లా
రాను ఈ పక్క రా. అది ఎత్తుకో పెట్టుకో ఫస్ట్.
తినము, గ్యాస్ట్రిక్ అయిపోతుంది.
ఫస్ట్ ఫింగర్ వచ్చేసినాక.
తినము.
పసుపు కుంకుమ
పాపా
తినకొచ్చేది ఇంటికి.
ఎంత గలీజ్ చేసినారు.
అగ్న అవుతారు బాగా.
నువ్వు
అంటే అట్మోస్ఫియర్ అప్పుడు ఇంకా.
ఎలా తాతయ్య విజయని.
అది పోస్తాము.
అదైనాక నీళ్ళు పోసుకొని చేతం.
లాస్ట్
లే అట్లే.
మొత్తం పోయా మడకాయలు చెప్తాను.
ఈడ చెప్తాను.
చెప్తా కూడా.
చెప్తా.
ಅಬ್ಬ ಕರ್ದಣ್ಣ ನಾನ.
ಆಂಟಿ, ಊಟ ಮಾಡ್ಕೊ ಹೋಗಿ. ಬೆಳಗ್ಗೆನೆ ನಮ್ಮ ಅಮ್ಮ ಹೇಳಿದ್ರು ತಾನೆ.
చూడు
ನಾನ್ ಹಚ್ಬೇಕಾ?
ಚಾವಿಕ.
ಚಿನಿ ಹೋಗ್ ಗೌರಿ ಕೊಬ್ಬರಿ చేసి పో.
పో గౌరీ, పోయి పో.
ನಾನಿಕ್ ಬರ್ದಂತೆ ಹೋಗೋ, ಅವ್ ನೀನೇ ಮಾಡ್ಬಾರ್ದು ಏನನ್ನು.
సేల్ చూడు దానికి.
ಬಿಡಿ.
సేల్ చూడు.
ಹಾ?
నా నా తుడిచే నాన్న ఈడు తుడిచే.
ಬಿಡಿ, ಏನ್ ಪ್ರಾಬ್ಲಮ್ ಇಲ್ಲ.
పో. రూపా ఇందా, రూపా, రూపా, ఏ రూపా, బారి.
ಗೌರಿ, నూనె పెట్టిన కండ్లు మంట.
కదా
అని చెప్పేలోగా నోట్లో పోయి తుంచేసి కడిగి నెక్స్ట్ అనేది అట్లా.
అదే అట్లనే వస్తుంది
కూడదమ్మా, తినాల.
చచ్చు చర్వి.
ನಾವಿದೆಲ್ಲ ಬೆಳಗ್ಗೆ ಮಾಡೋದು.
ನಮ್ದ್ರಲ್ಲಿ
ಧೂಳಷ್ಟು ಇಕ್ತಿರ್ ನೋಡು.
ಅವಾಗ ಮಾಡ್ತಾರೆ, ಇವಾಗ ಮಾಡ್ತಾರೆ.
ನಾವ್ ಅವಾಗ ಮಾಡೋದು.
ಬೆಳಗ್ಗೆನೂ ಮಾಡ್ತಾರೆ, ಇವಾಗ ಮಾಡ್ತಾರೆ.
ಅಲ್ಲಿ ಚೋಳದಾಗ ನಾವು ಮಾಡ್ಕೊಡ್ತೀವಲ್ಲ, ಅವ್ರು ಬರ್ತಾರಲ್ಲ.
ಅವ್ರು ಮಾಡೋದು, ಒಳಗುದ್ದವ್ರು ಕಾಲು ಬಿದ್ದು ಅದೆಲ್ಲ. ಅವಾಗಿಂದೆಲ್ಲ ಹಾಲು ಮೂರು ಮಿಕ್ಸ್ ಮಾಡಿ ಇಕ್ಕೋದು.
రెండు పల్లెలు పట్టుకొని ఐదు జనం రా.
ಮಮ್ಮಿ ಸ್ವಲ್ಪ ಮಮ್ಮಿ.
ಹಾಡು ಹೇಳ್ರಿ.
ನೀವೇ
ನೀವೇ.
ಫೋಟೋ ಇಕ್ಕಲ್ಲ.
ಹೇಳ್ರಿ ಓದಿ.
ఉండు ఉండు.
ಲಕ್ಷ್ಮಿಗೆ.
ಪ್ರಿಂಟ್ ಇಟ್ಕೋ ಪಾಪ.
ನಾನು
ನಾವೆಲ್ಲ
ಬೇಡ,
ಪ್ರಿಂಟೇ ಬೇಡ ಅಂದೆ ನಾನು, ನಿಂದು ಬೇಡ ಅಂದೆ.
చూసుకోండి.
చూసుకొని.
ಆರತಿ ಎತ್ತೀರೆ ನಮ್ ಕಳ್ಳಿ ಗೌರಿಗೆ, ನಮ್ ಕುಳ್ಳಿ ಗೌರಿಗೆ.
ఎడం చేయికి ఎడం కాదు.
కొంచెం కొంచెం తినాలా నోట్లో అని తుప్పుకోకూడదు. ఇడ్సేమా దాని ఫ్రీగా ఇడ్సేమా.
దాన్ని ఇట్లా పెట్టి.
ಇನ್ನು ಅರ್ಶಿನ ಶಾಸ್ತ್ರ ಎಲ್ಲ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಗಿತ್ತು, ಒಂದೆರಡು ಗಂಟೆ ಮೇಲೇ ಆಗೋಗಿತ್ತು. ಇನ್ನೆಲ್ಲರೂ ಊಟ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ಯಾರೂ ಊಟನೇ ಮಾಡಿರಲಿಲ್ಲ. ಎಲ್ಲ ಊಟ ಎಲ್ಲ ಮಾಡಿಕೊಂಡು ಮತ್ತೆ ರೆಡಿ ಆದ್ವಿ. ಇನ್ನು ನಮ್ಮ ತಂಗಿಗೆಲ್ಲ ಈ ಥರ ಮಾಡಿದ್ವಿ.
ಸಿಂಪಲ್ ಟಿ ಶರ್ಟ್ ಹಾಕೊಂಡ್.
కలా వచ్చేసింది బాలా.
ಇನ್ನು ಈ ಸ್ಯಾರಿ ಬಂದ್ಬಿಟ್ಟು ಹುಡುಗ ಕಡೆಯವರು ಎಂಗೇಜ್ಮೆಂಟ್ಗೆ ಅಂತ ಈಸ್ಕೊಟ್ಟಿದ್ದು. ಬ್ಲೌಸ್ ಎಲ್ಲ ಚೆನ್ನಾಗಿ ಹೊಲ್ದಿದ್ರು. ಇನ್ನು ಇವತ್ತು ಸಾಯಂಕಾಲನೇ ಎಂಗೇಜ್ಮೆಂಟು, ಹಲ್ದಿ ಫಂಕ್ಷನ್ ಎರಡು ಇಟ್ಕೊಂಡಿದ್ದೀರಿ. ನಾಳೆ ಬೆಳಿಗ್ಗೆ ಬಂದುಬಿಟ್ಟು ಮದುವೆ ಮತ್ತು ರಿಸೆಪ್ಷನ್ ಎರಡು ನಾಳೆ ಇಟ್ಕೊಂಡಿದ್ದೀರಿ, ಫ್ರೈಡೇ. ಇನ್ನು ಟಿ ಟಿ ಕೂಡ ಬಂದಿತ್ತು. ಎಲ್ಲರೂ ರೆಡಿ ಆದ್ವಿ. ನಾವೇ ಸಿಂಪಲಾಗಿ ರೆಡಿ ಆದ್ವಿ. ಡಿ ಬ್ಯೂಟಿ ಪಾರ್ಲರ್ ಏನು ಕರೆಸಿರ್ಲಿಲ್ಲ. ನಾವೆಲ್ಲ ನಮ್ಮ ತಂಗಿಗೆ ರೆಡಿ ಮಾಡಿಬಿಟ್ಟು ನಾವೆಲ್ಲ ರೆಡಿ ಆಗಿಬಿಟ್ಟು ಇನ್ನು ನಾವು ಇವಾಗ ಚೌಟ್ರಿಗೆ ಹೊರಡ್ತಾ ಇದ್ದೀವಿ. ಚೌಟ್ರಿ ಬುಕ್ ಮಾಡಿರೋದು ಬಂದ್ಬಿಟ್ಟು ಚಿಕ್ಕ ತಿರುಪತಿ ಇದೆಯಲ್ವಾ, ಚಿಕ್ಕ ತಿರುಪತಿ ದೇವಸ್ಥಾನದ ಹತ್ರ ಶುಭಮೇರು ಕನ್ಸ್ಟ್ರಕ್ಷನ್ ಹಾಲ್ ಅಂತ ಹೇಳ್ಬಿಟ್ಟು ಅಲ್ಲಿ ಬುಕ್ ಮಾಡಿದ್ರಿ. ನಮ್ಮ ಮನೆಯಿಂದ ಅಲ್ಲಿಗೆ ಹೊರಡೋದಕ್ಕೆ ಒಂದು ಮುಕ್ಕಾಲು ಅವರ್ ಆಗುತ್ತೆ. ಇನ್ನೆಲ್ಲ ಹೊರಡ್ತಾ ಇದ್ದೀವಿ. ಲಗೇಜ್ ಎಲ್ಲ ಆಲ್ರೆಡಿ ಟಿ ಟಿಯಲ್ಲಿ ಬುಕ್ ಮಾಡಿಬಿಟ್ಟಿದ್ರಿ. ಈ ಲಗೇಜ್ಗಳೇ ಎಲ್ಲರದು ಎಷ್ಟಿತ್ತಂದರೆ ನಮ್ಮ ಫ್ಯಾಮಿಲಿ, ನಮ್ಮ ತಂಗಿಯವ್ರ ಫ್ಯಾಮಿಲಿದು ಎಲ್ಲರದು ನಾಲ್ಕು ಜನದು, ಅಮ್ಮದು ಎಲ್ಲನೂ ತುಂಬೋಗ್ಬಿಟ್ಟಿತ್ತು. ಇನ್ನು ನಮ್ಮ ಅಕ್ಕವರೆಲ್ಲ ಬಂದಿದ್ರಲ್ವ, ಸಾಲಲ್ಲ, ಕಾರೆಲ್ಲ ಸಾಲಲ್ಲ ಅಂತೇಳ್ಬಿಟ್ಟು ಟಿ ಟಿ ಬುಕ್ ಮಾಡಿಬಿಟ್ಟಿದ್ರಿ. ಇನ್ನು ಇವತ್ತಿನ ಸಾಯಂಕಾಲ ಬಂದ್ಬಿಟ್ಟು ಎಂಗೇಜ್ಮೆಂಟು, ಹಲ್ದಿ ಫಂಕ್ಷನ್ ಎಲ್ಲ ಇಟ್ಕೊಂಡಿದ್ದೀವಿ. ಆ ವಿಡಿಯೋನ ನಾನು ನಾಳೆ ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.